ಇವತ್ತಿನ ಬಸ್ ಬಂದ್ ಬಗ್ಗೆ ಕೆಲವರಿಗೆ ಮಾಹಿತಿ ಇದೆ, ಇನ್ನೂ ಕೆಲವರಿಗೆ ಮಾಹಿತಿ ಇಲ್ಲ. ಮಾಹಿತಿ ಇಲ್ಲದೆ ಇರುವವರು ಬಸ್ ನಿಲ್ದಾಣದತ್ತ ಬರ್ತಿದ್ದಾರೆ, ಪರದಾಡ್ತಿದ್ದಾರೆ. ಮಾಹಿತಿ ಇರುವವರು ಸ್ವಂತ ಸ್ವಂತ ವಾಹನಗಳನ್ನ ಅವಲಂಬಿಸಿಕೊಂಡಿದ್ದಾರೆ. ಇನ್ನು ಮುಷ್ಕರದ ಹಿನ್ನೆಲೆಯಲ್ಲಿ ಬಸ್ ನಿಲ್ದಾಣದತ್ತ ಜನ ಬರ್ತಿಲ್ಲ. ನಂದಿ ಬೆಟ್ಟಕ್ಕೆ ಹೋಗೋ ಬಸ್ಗಳು ಫುಲ್ ಖಾಲಿ ಖಾಲಿ, ಬಸ್ಗಳು ಇರಲ್ಲ ಅಂತ ಹೇಳಿ ಬಸ್ ನಿಲ್ದಾಣಕ್ಕೆ ಪ್ರಯಾಣಿಕರು ಬಂದಿಲ್ಲ. ಚಿಕ್ಕಬಳ್ಳಾಪುರದಲ್ಲಿ ನಂದಿ ಬೆಟ್ಟಕ್ಕೆ ತೆರಳುವಂತಹ ಬಸ್ಗಳು ಖಾಲಿ ಹೊಡಿತಾ ಇವೆ. ಕಳೆದ ಒಂದು ಗಂಟೆಯಿಂದ ಬಸ್ಗಳು ನಿಂತಲ್ಲೇ ನಿಂತಿವೆ. ನಮ್ಮ ಪ್ರತಿನಿಧಿ ಭೀಮಪ್ಪ ಪಾಟೀಲ್ ಈ ಕುರಿತು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇಂದು ರಾಜ್ಯದಲ್ಲಿ K S R T C ನೌಕರರು ಮುಷ್ಕರ ಕೈಗೊಂಡಿದ್ದಾರೆ. ಇದರಿಂದ ಚಿಕ್ಕಬಳ್ಳಾಪುರದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದರೂ ಸಹ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಒಂದು ಬಂದ್ಗೆ ಒಳ್ಳೆ ವಾತಾವರಣ ಇದೆ. ಇದರಿಂದ ಒಂದು ಕಡೆ ಇನ್ನೊಂದು ಕಡೆ ಹೋಗೋದಕ್ಕೆ ಎಲ್ಲಿ ಬಸ್ಗಳು ಇರುತ್ತೋ ಇಲ್ವೋ ಅನ್ನೋ ಒಂದು ಗೊಂದಲದಿಂದ ಪ್ರಯಾಣಿಕರು ಕೆಲವರು ಬಸ್ ಚಿಕ್ಕಬಳ್ಳಾಪುರ ಬಸ್ ನಿಲ್ದಾಣ ಕಡೆಗೆ ಬಂದಿಲ್ಲ. ಈಗ ನಾನು ಆ ಚಿಕ್ಕಬಳ್ಳಾಪುರದ ನಂದಿ ಹಿಲ್ಸ್ ಹೋಗ್ತಕ್ಕಂಥ ಒಂದು ಬಸ್ನಲ್ಲಿದ್ದೀನಿ. ಈ ಬಸ್ ಈ ಒಂದು ಬೆಳಗ್ಗೆ ಎಂಟು ಗಂಟೆ ಸಮಯದಲ್ಲಿ ಫುಲ್ಲು ರಶ್ ಇರ್ತಾ ಇತ್ತು. ನಿಲ್ ನಿಲ್ಲೋದಕ್ಕೆ ಕುಳ್ ಕುಳಿತುಕೊಳ್ಳೋದಕ್ಕೆ ಜಾಗ ಇರ್ತಾ ಇಲ್ಲ. ಆದರೆ ಇವತ್ತು ಮುಷ್ಕರ ಅನ್ನುವ ಕಾರಣಕ್ಕೋಸ್ಕರ ಪ್ರಯಾಣಿಕರ ಗೊಂದಲ ಉಂಟಾಗಿ ಬಸ್ನಲ್ಲಿ ಪ್ರಯಾಣಿಕರೇ ಇಲ್ಲ. ಇದರಿಂದ ಬಸ್ಸು ಒಂದು ಒಂದು ಅರ್ಧ ಗಂಟೆಗಳಿಂದ ಹಾಗೆ ನಿಂತಿದೆ ಮತ್ತು ಯಾರು ಪ್ರಯಾಣಿಕರ ನೋಡಿ ನಾನೀಗ ತೋರಿಸ್ತಾ ಇದ್ದೀನಿ. ಇದೇ ಒಂದು ಈ ಬಸ್ ಏನಿದೆ ಇದು ಚಿಕ್ಕಬಳ್ಳಾಪುರದಿಂದ ನಂದಿ ಬೆಟ್ಟಕ್ಕೆ ಹೋಗ್ತಕ್ಕಂಥ ಒಂದು ಬಸ್ಸು. ಈ ಬಸ್ಸು ಪ್ರತಿದಿನ ಒಂದು ಎಂಟು ಗಂಟೆಯಿಂದ ಇಲ್ಲಿ ನಂದಿ ಬೆಟ್ಟಕ್ಕೆ ಹೋಗಬೇಕಿತ್ತು ಮತ್ತು ಪ್ರತಿನಿತ್ಯ ಬೆಂಗಳೂರು ಸೇರಿದಂತೆ ಬೆಂಗಳೂರು, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಕೋಲಾರ ಸೇರಿದಂತೆ ವಿವಿಧ ತಾಲೂಕುಗಳು, ಜಿಲ್ಲೆಗಳಿಂದ ಜನರು ಚಿಕ್ಕಬಳ್ಳಾಪುರದ ಒಂದು K S R T C bus ನಿಲ್ದಾಣಕ್ಕೆ ಆಗಮಿಸಿ ಇದೇ ಬಸ್ ಮೂಲಕ ನಂದಿ ಹಿಲ್ಸ್ಗೆ ಹೋಗ್ತಾ ಇದ್ರು. ಆದರೆ ಇವತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಅಥವಾ ಬೆಂಗಳೂರಿನಿಂದ ಬಸ್ಗಳು ಏನು ಬಂದಿಲ್ಲ. ಇದರಿಂದ ಇವತ್ತು ಇಲ್ಲಿ ಪ್ರಯಾಣಿಕರ ಕೊರತೆ ಇದೆ. ಬಸ್ಸು ಪ್ರಯಾಣಿಕರಾಗಿ ಕಾದುಕೊಳ್ತಿದ್ರು ಸಹ ಮತ್ತು ನೌಕರರು ಕರ್ತವ್ಯದಲ್ಲಿ ಹಾಜರಾಗಿದ್ರು ಸಹ ಪ್ರಯಾಣಿಕರ ಕೊರತೆಯಿಂದ ಬಸ್ಸು ಇವತ್ತು ಇಲ್ಲಿಂದ ಒಂದು ನಂದಿ ಬೆಟ್ಟಕ್ಕೆ ಪ್ರಯಾಣ ಬೆಳೆಸ್ತಾ ಇಲ್ಲ. ಅರ್ಧ ಗಂಟೆಗಳಿಂದ ಬಸ್ಸು ಇಲ್ಲೇ ಇದೆ. ಮತ್ತೊಂದು ಕಡೆಗೆ K S R T C bus ನಿಲ್ದಾಣ ಸಹ ಖಾಲಿ ಖಾಲಿ ಇದೆ ಮತ್ತು ಬಸ್ಸುಗಳು ಖಾಲಿ ಖಾಲಿ ಇದೆ. ಆದರೂ ನೌಕರರು ಕರ್ತವ್ಯಕ್ಕೆ ಹಾಜರಾಗಿದ್ರು ಸಹ ಪ್ರಯಾಣಿಕರಿಲ್ಲದೆ ಇವತ್ತು ಬಸ್ಸು ಚಾಲನೆ ಆಗ್ತಿಲ್ಲ ಅಂತಲೇ ಹೇಳ್ಬೋದು. ಕ್ಯಾಮರಾಮನ್ ಸುಧಾಕರ್ ಜೊತೆ Bheemappa Patil, T V nine, Chikkaballapur.
S, ಬೆಳಗಿನಿಂದಲೂ ಮುಷ್ಕರ ಶಾಂತವಾಗಿತ್ತು. ಆದರೆ ಕೋಲಾರದಲ್ಲಿ ಈಗ ಸರ್ಕಾರಿ ಬಸ್ ಮೇಲೆ ಕಲ್ಲು ತೂರಾಟ ಆಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಮುಂಜಾನೆಯಿಂದ ಸ್ತಬ್ಧವಾಗಿತ್ತು ಬಸ್ ನಿಲ್ದಾಣ. ಈಗ ಕೋಲಾರ ನಗರದ ಬಸ್ ನಿಲ್ದಾಣದಲ್ಲಿ ಕಲ್ಲು ತೂರಾಟ ಆಗಿದೆ. ಒಂದೆರಡು ಬಸ್ಗಳನ್ನ ನಿಲ್ದಾಣಕ್ಕೆ ಕಳಿಸಿದ್ದಾರೆ ಅಧಿಕಾರಿಗಳು. ಬಸ್ ಯಾವಾಗ ನಿಲ್ದಾಣಕ್ಕೆ ಬಂತೋ ಕಿಡಿಗೇಡಿಗಳು ಕಲ್ಲು ತೂರಾಟ ನಡೆಸಿದ್ದಾರೆ. ಗಾಜುಗಳು ಪುಡಿ ಪುಡಿಯಾಗಿದೆ, ಗಮನಿಸ್ತಾ ಇದೀವಿ. ನಿನ್ನೆಯೇ ಮುಷ್ಕರಕ್ಕೆ ಕರೆ ಕೊಟ್ಟಾಗ ಎಲ್ಲರೂ ಸಿಬ್ಬಂದಿಗಳು ಯಾರೆಲ್ಲ ಮುಷ್ಕರದಲ್ಲಿ ಭಾಗಿಯಾಗ್ತಿದ್ರು ಮನೇಲಿರಿ ಎನ್ನುವಂತ ಕರೆ ಕೊಡಲಾಗಿತ್ತು. ಅದರಂತೆ ಬೆಳಗಿನಿಂದ ಶಾಂತವಾಗಿ ಮುಷ್ಕರ ನಡೀತಾ ಇತ್ತು. ಅಲ್ಲಲ್ಲಿ ಬಸ್ಗಳು ಕೆಲ ಸಂಚಾರ ನಡೀತಾ ಇದ್ದು ಬಿಟ್ರೆ ಬೇರೆಲ್ಲವೂ ಕೂಡ ಶಾಂತವಾಗಿತ್ತು. ಆದರೆ ಇಲ್ಲಿ ಕೋಲಾರದ ಬಸ್ ನಿಲ್ದಾಣದಲ್ಲಿ ಅಧಿಕಾರಿಗಳು ಒಂದೆರಡು ಬಸ್ ಕಳಿಸಿದ್ದಾರೆ ಬಸ್ ಸ್ಟ್ಯಾಂಡ್ಗೆ. ಆ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಬಸ್ಸು ನಿಲ್ದಾಣಕ್ಕೆ ಬರ್ತಿದ್ದಂತೆ ಕಲ್ಲು ತೂರಾಟ ನಡೆಸಿದ್ದಾರೆ. ಗಾಜುಗಳೆಲ್ಲ ಪುಡಿ ಪುಡಿಯಾಗಿದೆ, ಬಸ್ನ ಕಿಟಕಿ ಗಾಜುಗಳು. ಸಾರ್ವಜನಿಕ ಆಸ್ತಿ ಇದು, ಯಾರೇ ಆಗಲಿ ಯಾವ ಕಾರಣಕ್ಕೆ ಆಗಲಿ ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಹಾನಿ ಮಾಡೋದನ್ನು ಒಪ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ. ಜೊತೆಗೆ ಇದು ಮುಷ್ಕರ ನಿರತರಿಗೂ ಕೂಡ ಒಂದು ರೀತಿಯಲ್ಲಿ ಕೆಟ್ಟ ಹೆಸರು ಬಂದಂತಾಗತ್ತೆ. ಹಾಗಾಗಿ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ನಡೆದಿರೋದು ಕೊಂಚ ಆತಂಕ ಹುಟ್ಟಿಸ್ತಾ ಇದೆ.